ವಿಶ್ವ ದಾಖಲೆ ಬರೆದ ಪ್ರಜಾಪ್ರಭುತ್ವ ದಿನಾಚರಣೆ ದೇಶದ ಪ್ರಮುಖ ಹಬ್ಬವೆಂದು ಭಾವಿಸಿದ್ದು, ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಭಾನುವಾರ ರಾಜ್ಯಾದ್ಯಂತ ಅದ್ಧೂರಿಯಾಗಿ ಹಾಗೂ ಬಹಳ ಯಶಸ್ವಿಯಾಗಿ ನಡೆಸಲಾಯಿತು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ವಿಶೇಷ ವಿಭಿನ್ನ ಸಂದೇಶಗಳನ್ನು ಸಾರುವ ಮೂಲಕ ಉಡುಗೆ ತೊಡುಗೆ ಕಲಾ ತಂಡಗಳೊಂದಿಗೆ ಪ್ರಜಾಪ್ರಭುತ್ವ ಮಹತ್ವ ಸಾರಿದರು. ಜಿಲ್ಲಾಡಳಿತದ ನೇತೃತ್ವದಲ್ಲಿ ಎಲ್ಲ ಇಲಾಖೆಗಳ ನೌಕರರು ಹಾಗೂ ಸಾವಿರಾರು ಸೇವಾಕರ್ತರು ಹಾಗೂ ಸ್ವಯಂ ಸೇವಕರು ಹಾಗೂ ಎಲ್ಲ ಶಾಲಾ ಮಕ್ಕಳು ಕೈಹಿಡಿದು ಮಾನವ ಸರಪಳಿ ರಚಿಸಿ ಗಮನ ಸೆಳೆದರು.
ತುಮಕೂರು ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ತೊಂಬತ್ತು ಕಿಲೋಮೀಟರ್ ಮಾನವ ಸರಪಳಿ.
ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ.
ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ವಿಶೇಷವಾಗಿ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಮಹದೇವಪ್ಪನವರ ನೇತೃತ್ವದಲ್ಲಿ ಸಂವಿಧಾನದ ಅರಿವು ಮೂಡಿಸೋದಕ್ಕೆ, ಸಂವಿಧಾನದ ಆಶಯಗಳನ್ನು ಜನಸಮುದಾಯಕ್ಕೆ ತಲುಪಿಸೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕಳೆದ ಒಂದು ವರ್ಷದಿಂದ ಹಾಕೊಂಡು ಬಂದಿದ್ದಾರೆ.
ಇವತ್ತು ಒಂದು ವಿನೂತನವಾಗಿ ಮಾನವ ಸರಪಳಿಯನ್ನ ಬೀದರ್ನಿಂದ ಚಾಮರಾಜನಗರದವರೆಗೆ ಸುಮಾರು ಎರಡು ಎರಡೂವರೆ ಸಾವಿರ ಕಿಲೋಮೀಟರ್ ಒಂದೇ ಸಮಯದಲ್ಲಿ ಇಡೀ ವಿಶ್ವದಲ್ಲೇ ಒಂದು ರೀತಿಯಲ್ಲಿ ರೆಕಾರ್ಡ್ ಆಗುವಂತ ರೀತಿಯಲ್ಲಿ, ದಾಖಲೆ ಆಗುವಂತ ರೀತಿಯಲ್ಲಿ ಆಯೋಜನೆ ಮಾಡಿ ಸುಮಾರು ಇಪ್ಪತ್ತೈದು ಲಕ್ಷ ಜನರನ್ನ ಇವತ್ತು ಹೊರಗಡೆ ತಂದು ಈ ಮಾನವ ಸರಪಳಿಯನ್ನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು, ಪಂಚಾಯಿತಿಯ ಸದಸ್ಯರಿಂದ ಹಿಡಿದು ಶಾಸಕರು, ಸಂಸದರವರೆಗೂ ಕೂಡ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಸಾವಿರಾರು ಜನ, ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮೂಲಕ ಸಂವಿಧಾನದ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ, ಯಾವ ರಾಜ್ಯದಲ್ಲೂ ಕೂಡ ಇಂಥ ಒಂದು ಪ್ರಯತ್ನ ನಡೆದಿಲ್ಲ. ಇದು ಬಹುಶಃ ಇಡೀ ದೇಶಕ್ಕೆ ಒಂದು ಮಾದರಿ ಆಗ್ತದೆ. ಎಲ್ಲ ರಾಜ್ಯದಲ್ಲೂ ಕೂಡ ಇದನ್ನ ಅನುಕರಣೆ ಮಾಡ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಅದರ ಮೂಲಕ ದೇಶದಲ್ಲಿ ಪ್ರಜಾಪ್ರಭುತ್ವದ ಭಾಗವಾಗಿ ಪ್ರಜಾಪ್ರಭುತ್ವ ಹೇಗಿದೆ ಅನ್ನೋದನ್ನ ಆ ಅರಿವನ್ನ ಮೂಡಿಸಿದಂತ ಮೂಡಿಸುವಂತ ಕೆಲಸ ಇವತ್ತು ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಇದರಲ್ಲಿ ಮಾನ್ ನಾನು ಮತ್ತು ನಮ್ಮ ಆ ಹಿಂದಿನ ಮಾಜಿ ಸಚಿವರಾದಂಥ ಶಾಸಕರಾದ ಮಾನ್ಯ ಜಯಚಂದ್ರ ಸಾಹೇಬರು ಕೂಡ ಭಾಗವಹಿಸಿದ್ದಾರೆ. ನಾವೆಲ್ಲರೂ ಕೂಡ, ತಾವು ಕೂಡ ಇದರಲ್ಲೆಲ್ಲ ಭಾಗವಹಿಸಿದ್ದಾರೆ. ಯಾಕೆಂದ್ರೆ ಸಂವಿಧಾನ ಎಲ್ಲರಿಗೂ ಕೂಡ ಆ ಮುಕ್ತ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಎಲ್ಲರ ಕಾರ್ಯಕ್ರಮ, ಜನಸಮುದಾಯದ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತೇನೆ.
ಸರ್, ಇದು ತೊಂಬತ್ತು ಕಿಲೋಮೀಟರ್ ನಮ್ಮ ಜಿಲ್ಲೆಯಲ್ಲಿ ಹೋಗ್ತಾ ಇದೆ. ಇಲ್ಲಿ ಅಷ್ಟು ಕಿಲೋಮೀಟರ್ವರೆಗೆ ಜನರನ್ನ ಸೇರಿಸೋದು ತುಂಬ ಕಷ್ಟ.
ಹೌದು, ಎಲ್ಲ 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 ಮಕ್ಕಳೆಲ್ಲ ನಿಂತಿದ್ದಾರೆ. ಈಗ ನಾನು ನೋಡ್ಕೊಂಡು ಬಂದೆ, ಮಕ್ಕಳೆಲ್ಲ ಇದ್ದಾರೆ, ಪಂಚಾಯಿತಿಯ ಸದಸ್ಯರುಗಳಿದ್ದಾರೆ, ಆ ಜನಸಮುದಾಯ ಕೂಡ ಇದರಲ್ಲಿ ಭಾಗವಹಿಸ್ಬೇಕು ಅಂತ ನಾವು ಕರೆ ಕೊಟ್ಟಿದ್ದು, ಅದರ ಪ್ರಕಾರ ಎಲ್ಲ ನಿಂತಿದ್ದಾರೆ. ಈಗಾಗಲೇ ಎಲ್ಲ ಕೈ ಹಿಡ್ಕೊಂಡು ನಿಂತ್ಬಿಟ್ಟಿದ್ದಾರೆ. ಆಗ್ಲೇ ಸಣ್ಣ ಪುಟ್ಟದ ಅಲ್ಲಿ ಮಧ್ಯ ಮಧ್ಯ ಎಲ್ಲ ಗ್ಯಾಪ್ ಆಗ್ತಿದೆ, ಅದನ್ನು ಸರಿ ಮಾಡ್ಕೊಂತವ್ರೆ. ಎಲ್ಲ ಎಲ್ಲ ನಡಿ, ನಿಂತ್ ಕಡೆ ನಿಂತ್ಕೋ, ಆ ಕಡೆ ನಿಂತ್ಕೋ ಅಂತ ಎಲ್ಲ ಹೇಳ್ಕೊಂಡು ಬಹಳ ಒಂದು ಹಬ್ಬದ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಆ ಮತ್ತು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಯಾರು ಚಿಕ್ಕವರು, ದೊಡ್ಡವರು, ಈ ಜಾತಿ, ಆ ಜಾತಿ, ಆ ಧರ್ಮ, ಈ ಧರ್ಮ ಎಲ್ಲವನ್ನು ಮೀರಿ ಸಂವಿಧಾನದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಈ ಸಂವಿಧಾನವನ್ನ ಏನು ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಲರೂ ಕೂಡ ಭಾ ಇದೊಂದು ದೊಡ್ಡ ಪ್ರಯತ್ನ ಇದು.